ಶ್ರೀ ಸಮರ್ಥ ರಾಮದಾಸ ಚರಿತ್ರೆ ಅಧ್ಯಾಯ ಮೂವತ್ತು. ಹನುಮಂತನ ಆಗ್ರಹ, ಪೊಡಲೀ ಗ್ರಾಮ, ಸಮರ್ಥ ಪಂಚಾಯತನಕ್ಕೆ ವೃದ್ಧ ಮಹಿಳೆಯ ಭಿಕ್ಷೆ, ಕಲ್ಯಾಣನ ಗುರುಭಕ್ತಿ, ರಂಗೋಬಾ ಗೋಸಾವಿ. ಓದುಗರೆ, ಸಮರ್ಥ ಗುರುಗಳ ಬಳಿಯಲ್ಲಿ ಶಿಷ್ಯರಿಗೆ ಯಾವ ಕೊರತೆಯೂ ಇರುವುದಿಲ್ಲ. ಶಿಷ್ಯರು ಅರ್ಪಿತ ಭಾವದಿಂದಿದ್ದರೆ ಅವರ ಅವಶ್ಯಕತೆಗಳನ್ನು ಗುರುಗಳು ನಿರಂತರವಾಗಿ ಗಮನಿಸುತ್ತಿರುವರು. ಅಂದರೆ ಭಗವಂತನು ಭಕ್ತನನ್ನು ಕಾಪಾಡುವಂತೆ ಗುರುಗಳು ಶಿಷ್ಯರನ್ನು ಕಾಪಾಡುವರು ಎಂದು ಗುರುಗೀತೆಯಲ್ಲಿ ಶಿವನು ಪಾರ್ವತಿಗೆ ಬೋಧಿಸಿರುವನು. ಶಿಷ್ಯರು ಈ ವಿಷಯವನ್ನು ತಿಳಿದುಕೊಳ್ಳಲಾರದೆ ತಮ್ಮ ಭಾವನೆಗಳನ್ನು, ಉಪಾಯಗಳನ್ನು ಗುರುಗಳಿಗೆ ಸೂಚಿಸುವರು. ಸಮರ್ಥ ಗುರುಗಳು ಕೆಲವನ್ನು ಖಂಡಿಸುವರು, ಕೆಲವನ್ನು ಅನುಮತಿಸುವರು. ಏಕೆಂದರೆ ಅನುಭವ ಜ್ಞಾನವುಂಟಾಗಲಿ ಎಂದು. ಈ ವಿಷಯವನ್ನು ಶಿಷ್ಯರು ನೆನಪಿಟ್ಟುಕೊಳ್ಳಬೇಕು. ಗುರುಗಳಿಂದ ಯಾವ ಆದೇಶವು ಲಭಿಸುವುದೋ ಅದನ್ನು ಆಚರಿಸಿದರೆ ತೊಂದರೆಗಳು ಬರುವುದಿಲ್ಲ. ಶಿಷ್ಯನೇ ಸೂಚಿಸಿ ಅನುಮತಿಯನ್ನು ಪಡೆದು ಆಚರಿಸತೊಡಗಿದರೆ ತೊಂದರೆಗಳು ತಪ್ಪುವುದಿಲ್ಲ. ಒಂದೊಂದು ಸಲ ಆ ಕೆಲಸವೂ ನಿಂತು ಹೋಗಬಹುದು. ಹೃತ್ಪೂರ್ವಕವಾಗಿ ಗುರುಗಳನ್ನು ಪ್ರಾರ್ಥಿಸಿದರೆ ಒಂದೊಂದು ಸಲ ನಿಂತು ಹೋದ ಕೆಲಸವು ಮುಂದುವರೆಯಬಹುದು. ಈ ವಿಷಯದಲ್ಲಿ ಶಿಷ್ಯರೇ ತಕ್ಕ ಜಾಗ್ರತೆಯುಳ್ಳವರಾಗಿರಬೇಕು. ಇದಕ್ಕೆ ಒಂದು ಉದಾಹರಣೆಯನ್ನು ಹೇಳುತ್ತೇನೆ ಕೇಳು. ವಿದ್ಯಾಸಾಗರನೇ, ಮಹಾತ್ಮರ ಜೀವನವೆಲ್ಲವೂ ಲೀಲೆಗಳಿಂದ ಕೂಡಿರುತ್ತದೆ. ಅವರ ಪ್ರತಿ ಹೆಜ್ಜೆಯು, ಪ್ರತಿ ಯೋಚನೆಯು, ಪ್ರತಿ ಸಂಕಲ್ಪವೂ ಲೀಲೆಯೇ. ಅವರು ಸಿದ್ಧಪುರುಷರು. ಅವರಿಗೆ ಏನೂ ಬೇಕಾಗಿರುವುದಿಲ್ಲ. ಅವರು ದೇಹಾತೀತರು, ಅಂದರೆ ಈ ಪ್ರಪಂಚಕ್ಕೇ ಅತೀತರು. ಅವರಲ್ಲಿ ಯಾವಾಗಲೂ ಲೋಕ ಕಲ್ಯಾಣ ಭಾವನೆಗಳೇ ಹೊರತು ಬೇರೆ ಭಾವನೆಗಳು ಇರುವುದಿಲ್ಲ. ಅವರ ಪ್ರತಿಯೊಂದು ಕೆಲಸವೂ ಲೋಕ ಕಲ್ಯಾಣಕ್ಕಾಗಿಯೇ. ಅಂತಹ ಉತ್ತಮ ಜ್ಞಾನಸಿದ್ಧರ ಲೀಲೆಗಳನ್ನು ಹೇಳಿಕೊಳ್ಳುವುದು ನಮ್ಮಿಬ್ಬರ ಸುಕೃತವೇ. ಲೀಲೆ ಎಂದರೆ ಆಟ ಎಂದು ಅರ್ಥ. ಆಟದಲ್ಲಿ ಸೋಲು ಗೆಲುವು ಎಂಬುವುದು ಸಹಜ. ಗೆದ್ದಾಗ ಸಂತೋಷ, ಸೋತಾಗ ಬಾಧೆ. ಸಾಮಾನ್ಯರ ಜೀವನದಲ್ಲಿ ಇದನ್ನು ಸುಖ ದುಃಖಗಳು ಎನ್ನುವರು. ಸೋಲು ಗೆಲುವುಗಳನ್ನು ಸಮಾನವಾಗಿ ಕಂಡರೆ ಮಾತ್ರ ಆಟಗಾರನು ಪ್ರಗತಿಯನ್ನು ಕಾಣುವನು. ಹಾಗೆಯೇ ಜೀವನದಲ್ಲಿಯೂ ಸುಖ ದುಃಖಗಳನ್ನು ಸಮನಾಗಿ ಕಾಣುವುದನ್ನು ರೂಢಿಸಿಕೊಂಡರೆ ಸಾಮಾನ್ಯರು ಮಾನ್ಯರಾಗಬಲ್ಲರು, ಇತರರಿಗೆ ಬೋಧಿಸಬಲ್ಲರು, ಎಲ್ಲರನ್ನೂ ಸರಿಯಾದ ಮಾರ್ಗದಲ್ಲಿ ನಡೆಸಬಲ್ಲರು. ಅದಕ್ಕಾಗಿಯೇ ಪ್ರತಿಯೊಬ್ಬರೂ ಜೀವನವನ್ನು ಲೀಲೆಯಾಗಿಯೇ ಕಳೆಯಬೇಕು. ಆಗಲೇ ತಾನು ಮಾಡುವ ಪ್ರತಿ ಕರ್ಮವೂ ಯೋಗವಾಗಿ ಮಾರ್ಪಡುತ್ತದೆ ಎಂದು ಭಗವದ್ಗೀತೆಯಲ್ಲಿ ತಿಳಿಸಲಾಗಿದೆ. ವಿದ್ಯಾಸಾಗರನೇ, ಒಂದು ಸಲ ಶ್ರೀ ಸಮರ್ಥರು ಶಿಷ್ಯರೊಂದಿಗೆ ಚಾಪಾಳ್ ಮಠದಿಂದ ಹೊರಟು ಪರಳಿ ಮಠಕ್ಕೆ ಹೋಗುತ್ತಿದ್ದರು. ಭಿಕ್ಷೆ ಸಮಯಕ್ಕೆ ಪಾಡಲಿ ಎಂಬ ಗ್ರಾಮದ ಬಳಿಗೆ ಬಂದರು. ಶಿಷ್ಯರೆಲ್ಲರೂ ನಡೆದು ನಡೆದು ಸುಸ್ತಾಗಿ, ಗುರುಗಳೇ, ಪಕ್ಕದಲ್ಲಿರುವ ನದಿಯಲ್ಲಿ ಸ್ನಾನವನ್ನು ಮಾಡಿ ಹತ್ತಿರದಲ್ಲಿರುವ ಹಳ್ಳಿಯಲ್ಲಿ ಭಿಕ್ಷೆಯನ್ನು ಮಾಡಿಕೊಂಡು ಮುಂದಕ್ಕೆ ಹೋಗೋಣ ಎಂದರು. ಆ ಶಿಷ್ಯರ ಬೇಡಿಕೆಗಳು ಗುರುಗಳಿಗೆ ಚೆನ್ನಾಗಿ ಗೊತ್ತು. ಗುರುಗಳು ಕಾಡಿನಲ್ಲಾದರೂ ಶಿಷ್ಯರ ಹೊಟ್ಟೆ ತುಂಬಿಸುವಷ್ಟು ಸಮರ್ಥರು. ಆದರೂ ಈ ವಿಷಯವು ಕೆಲವರಿಗೆ ಮಾತ್ರ ಗೊತ್ತು. ಈಗ ಜೊತೆಯಲ್ಲಿರುವವರಿಗೆ ಅಷ್ಟು ನಂಬಿಕೆಯಿಲ್ಲ. ಆದುದರಿಂದ ಹಾಗೆ ಕೇಳಿದರು. ಶ್ರೀ ಸಮರ್ಥರು ಅನುಮತಿಸಿದರು. ಗುರುಗಳು ಸ್ನಾನವನ್ನು ಮಾಡಿ ಧ್ಯಾನನಿಷ್ಠೆಯಲ್ಲಿ ಕುಳಿತರು. ಶಿಷ್ಯರು ಸ್ನಾನಾದಿಗಳನ್ನು ಮುಗಿಸಿಕೊಂಡರು. ಹೊತ್ತು ಮೀರುವುದಕ್ಕೆ ಮುಂಚೆ ಭಿಕ್ಷೆ ಯಾಚಿಸಬೇಕೆಂದು ಬೇಗ ಬೇಗ ಹೋಗುತ್ತಿದ್ದರು. ಆಗ ಆ ಊರಿನ ಹೊರಗಡೆಯೇ ಗ್ರಾಮಾಧಿಕಾರಿಯಾದ ಮುಸಲ್ಮಾನನ ದರ್ಶನವಾಯಿತು. ಆತನ ಪ್ರಶ್ನೆಗಳಿಗೆಲ್ಲ ವಿನಯದಿಂದ ಉತ್ತರಿಸುತ್ತಾ ತಾವು ಸಮರ್ಥರ ಶಿಷ್ಯರೆಂದು ಭಿಕ್ಷೆಗಾಗಿ ಗ್ರಾಮಕ್ಕೆ ಬಂದಿರುವೆವೆಂದು ಹೇಳಿದರು. ಆ ಗ್ರಾಮಸ್ಥರಲ್ಲಿ ಕೆಲವರು ಆತನೊಂದಿಗೆ ಸೇರಿ, ನಮ್ಮ ಹಳ್ಳಿಯೊಳಗೆ ಬರಬೇಡಿರಿ, ನಾವು ಭಿಕ್ಷೆಯನ್ನು ಕೊಡುವುದಿಲ್ಲ. ನೀವು ಸೋಮಾರಿಗಳಾಗಿ ಗುರುಗಳ ಸುತ್ತಲೂ ತಿರುಗುತ್ತಾ ನಮ್ಮ ಕಷ್ಟಾರ್ಜಿತವನ್ನೆಲ್ಲ ತಿನ್ನುತ್ತಾ ಕಾಲವನ್ನು ಕಳೆಯುವವರು. ನಿಮ್ಮನ್ನಲ್ಲ, ಮೊದಲು ನಿಮ್ಮ ಗುರುವನ್ನು ಅನ್ನಬೇಕು ಎಂದು ಆಡಬಾರದ ಮಾತುಗಳನ್ನಾಡುತ್ತಾ ಅವರ ಜೋಳಿಗೆಗಳನ್ನು ಕಿತ್ತುಕೊಂಡರು. ಆ ಶಿಷ್ಯರು ಹಸಿದ ಹೊಟ್ಟೆಗಳಿಂದಲೂ ಅವಮಾನ ಭಾರದಿಂದಲೂ ಮರಳಿ ಬಂದು ಗುರುಗಳಿಗೆ ಹೇಳಿಕೊಂಡರು. ವಿದ್ಯಾಸಾಗರನೇ, ಆ ಶಿಷ್ಯರು ಈಗ ನಮ್ಮ ಗುರುಗಳು ಆ ಗ್ರಾಮಸ್ಥರಿಗೆ ತಕ್ಕ ಶಾಸ್ತಿಯನ್ನು ಮಾಡುವರೆಂದುಕೊಂಡರು. ಆದರೆ ಹಾಗಾಗಲಿಲ್ಲ. ಶ್ರೀ ಸಮರ್ಥರು, ಸರಿ, ಪರವಾಗಿಲ್ಲ, ನಿಂದಿಸಿದರೆ ಹೋಗಲಿ ಬಿಡಿ, ನಿಮ್ಮ ಪಾಪಗಳೆಲ್ಲವೂ ನಾಶವಾಯಿತು, ಇನ್ನು ಪ್ರಯಾಣವನ್ನು ಮುಂದುವರಿಸಿರಿ ಎಂದರು. ಎಲ್ಲರೂ ಸಪ್ಪೆಯ ಮುಖಗಳನ್ನಿಟ್ಟುಕೊಂಡು ಹೊರಟರು. ಇಷ್ಟರಲ್ಲಿ ಗ್ರಾಮಸ್ಥರೆಲ್ಲರೂ ಅರಚುತ್ತಾ ಕಿರುಚುತ್ತಾ ಬರುತ್ತಿರುವುದನ್ನು ಗುರುಗಳು ನೋಡಿದರು. ಶಿಷ್ಯರೆಲ್ಲರೂ ಆ ಗ್ರಾಮದ ಕಡೆಗೆ ನೋಡಿದರು. ಆ ಗ್ರಾಮವು ಸುಟ್ಟು ಹೋಗುತ್ತಿದ್ದಂತೆ ಕಾಣಿಸಿತು. ಆಗ ಸ್ವಲ್ಪ ನಿಂತುಕೊಂಡು ಏನಾಯಿತೆಂದು ಗುರುಗಳು ಆ ಗ್ರಾಮಸ್ಥರನ್ನು ಕೇಳಿದರು. ಅವರೆಲ್ಲರೂ ಶ್ರೀ ಸಮರ್ಥರ ಪಾದಕ್ಕೆರಗಿ ರಕ್ಷಿಸಿರಿ ರಕ್ಷಿಸಿರಿ ಎಂದು ಬೇಡಿಕೊಂಡರು.
ನಾವು ತಪ್ಪು ಮಾಡಿದೆವು, ತಮ್ಮ ಶಿಷ್ಯರನ್ನು ಅವಮಾನಿಸಿದೆವು. ತಾವು ಸಾಕ್ಷಾತ್ ದೈವಸ್ವರೂಪರು. ನಮ್ಮ ಹಳ್ಳಿಯು ಸುಟ್ಟು ಹೋಗುತ್ತಿದೆ. ಮೇಲೆ ನೋಡಿದರೆ ಒಂದು ಸಣ್ಣ ಕೋತಿಯು ತನ್ನ ಬಾಲದಿಂದ ನಮ್ಮ ಮನೆಗಳಿಗೆ ಬೆಂಕಿಯನ್ನು ಹಚ್ಚುತ್ತಿರುವಂತೆ ಕಾಣಿಸುತ್ತಿತ್ತು. ನಾವು ಅದನ್ನು ಆಂಜನೇಯ ಸ್ವಾಮಿಯ ಕೆಲಸದಂತೆ ಭಾವಿಸುತ್ತಿದ್ದೇವೆ. ನಮ್ಮ ಗ್ರಾಮವನ್ನು ರಕ್ಷಿಸುವವರೆಗೂ ತಮ್ಮ ಪಾದಗಳನ್ನು ಬಿಡುವುದಿಲ್ಲ ಎಂದು ದೀನಾತಿ ದೀನವಾಗಿ ಬೇಡಿಕೊಂಡರು. ಆಗ ಶ್ರೀ ಸಮರ್ಥರು ವಿಷಯವನ್ನು ಗ್ರಹಿಸಿದರು. ಶಿಷ್ಯರೊಂದಿಗೆ ಗ್ರಾಮಸ್ಥರ ಸಂಕಟವು ನಿವಾರಣೆಯಾಗಲೆಂದು ಹನುಮಂತನನ್ನು ಪ್ರಾರ್ಥಿಸೋಣವೆಂದರು. ಕೆಲ ಶಿಷ್ಯರಿಗೆ ಆಂಜನೇಯನು ಆ ಗ್ರಾಮಸ್ಥರಿಗೆ ತಕ್ಕ ಶಾಸ್ತಿಯನ್ನು ಮಾಡಿರುವನು, ಗುರುಗಳೇನೋ ಅವರ ಹಿತಕ್ಕಾಗಿ ಪ್ರಾರ್ಥನೆಯನ್ನು ಮಾಡಿರಿ ಎನ್ನುತ್ತಿರುವರಲ್ಲ ಎಂಬ ಭಾವನೆಯು ಮೂಡಿತು. ಅದನ್ನು ಗ್ರಹಿಸಿದ ಗುರುಗಳು ಶಿಷ್ಯರನ್ನು ಕುರಿತು, ಮಕ್ಕಳೇ, ನಮ್ಮನ್ನವಮಾನಿಸಿದವರಿಗೆ ಕಷ್ಟವುಂಟಾಗಲಿ ಎಂದುಕೊಳ್ಳುವುದು ಸಾಮಾನ್ಯ ಮಾನವನ ಪದ್ಧತಿ. ಸಾಧುಗಳ ಪದ್ಧತಿಯು ಅದಲ್ಲ. ನಮಗೆ ಅಪಕಾರವನ್ನು ಮಾಡಿದವರಿಗೂ ಉಪಕಾರವಾಗುವಂತೆ ದೇವರನ್ನು ಪ್ರಾರ್ಥಿಸುವುದು ಸಾಧುತ್ವ ಲಕ್ಷಣವೆಂದು ತಿಳಿಯಿರಿ. ಎಲ್ಲರೂ ಸೇರಿ ಪ್ರಾರ್ಥಿಸಿರಿ. ಗ್ರಾಮಸ್ಥರೂ ಪ್ರಾರ್ಥಿಸಿದರು. ಪವನಕುಮಾರನೇ, ನಮ್ಮನ್ನು ದಯೆಯಿಂದ ನೋಡಿ ಅಪರಾಧಗಳನ್ನು ಮನ್ನಿಸಿ ನಮ್ಮ ಮನಸ್ಸಿನಲ್ಲಿರುವ ಮಲಿನವನ್ನು ದೂರಗೊಳಿಸು. ನೀನು ಸ್ಮರಿಸಿದ ಕ್ಷಣದಲ್ಲಿಯೇ ಪಂಚಭೂತಗಳು ಕರುಣಿಸುವುವು. ವಂಚಕರು ನಾವು, ನಮ್ಮ ತಪ್ಪುಗಳನ್ನು ಎಣಿಸಬೇಡ. ಸಂಚಿತ ಪಾಪಗಳನ್ನು ನಾಶಪಡಿಸು. ಆಗ್ರಹವನ್ನು ತೋರಿಸಬೇಡ, ಅನುಗ್ರಹವನ್ನು ಪ್ರಸಾದಿಸು. ಯಾವ ಗ್ರಹವನ್ನಾದರೂ ನಿಗ್ರಹಿಸುವೆ. ನಮ್ಮ ನಮಸ್ಕಾರಗಳನ್ನು ಗ್ರಹಿಸು. ಕೂಡಲೇ ಆಂಜನೇಯನು ಚಿಕ್ಕ ಕೋತಿಯ ರೂಪದಲ್ಲಿ ಆ ಬೆಂಕಿಯ ಮೇಲೆ ನೀರನ್ನು ಹಾಕುತ್ತಿರುವಂತೆ ಗೋಚರಿಸಿತು. ಶ್ರೀ ಸಮರ್ಥರು ಅವರನ್ನು ಆಶೀರ್ವದಿಸುತ್ತಾ, ಇನ್ನು ಹೊರಡಿರಿ, ನಿಮ್ಮ ಮನೆಗಳು ಚೆನ್ನಾಗಿರುತ್ತವೆ ಎಂದು ಹೇಳಿದರು. ಆ ಗ್ರಾಮಸ್ಥರೆಲ್ಲರೂ ಗುರುಗಳ ಪಾದಕ್ಕೆರಗಿದರು. ತಾವು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತವಾಗಿ ತಮ್ಮ ಗ್ರಾಮಕ್ಕೆ ಗುರು ಶಿಷ್ಯರೆಲ್ಲರೂ ಬಂದು ಭಿಕ್ಷೆಯನ್ನು ಸ್ವೀಕರಿಸಲೇಬೇಕೆಂದು ಪಟ್ಟು ಹಿಡಿದರು. ಶ್ರೀ ಸಮರ್ಥರು ಅಂಗೀಕರಿಸಿದರು. ಕೂಡಲೇ ಅಡುಗೆಯನ್ನು ಮಾಡಿಸಿ ಎಲ್ಲರಿಗೂ ಸಮಾರಾಧನೆಯನ್ನು ಮಾಡಿಸಿದರು. ಕೈಗಳನ್ನು ಜೋಡಿಸಿಕೊಂಡು, ಇನ್ನು ಮುಂದೆ ಯಾವ ಸಾಧುವನ್ನು ನಿಂದಿಸದೆ ಇರಬೇಕಾದರೆ ನಿಮ್ಮ ಜ್ಞಾಪಕಕ್ಕಾಗಿ ಒಂದು ಆಂಜನೇಯ ಮಂದಿರವನ್ನು ನಿರ್ಮಿಸಿಕೊಳ್ಳುತ್ತೇವೆ. ತಾವೇ ಸ್ವತಃ ಬಂದು ವಿಗ್ರಹ ಪ್ರತಿಷ್ಠೆಯನ್ನು ಮಾಡಬೇಕು ಎಂದು ಪ್ರಾರ್ಥಿಸಿದರು. ಗುರುಗಳು ಆಶೀರ್ವದಿಸಿದರು.
ಸಮರ್ಥ ಪಂಚಾಯತನಕ್ಕೆ ವೃದ್ಧೆಯಿಂದ ಭಿಕ್ಷೆ. ಶ್ರೀ ಸಮರ್ಥರು ಧರ್ಮ ಸಂಸ್ಥಾಪನಾ ಕಾರ್ಯವನ್ನು ಎಷ್ಟು ದಕ್ಷತೆಯಿಂದ ನಿರ್ವಹಿಸುವರೋ ಇದರಿಂದ ತಿಳಿದುಕೋ. ಅಷ್ಟೇ ಅಲ್ಲ, ಅವರು ಅಪಾರ ದಯಾಮಯರು. ಇದಕ್ಕೊಂದು ಉದಾಹರಣೆಯಂತೆ ಒಂದು ಕಥೆಯನ್ನು ಹೇಳುವೆನು ಕೇಳು. ಶ್ರೀ ರಂಗನಾಥ ಸ್ವಾಮಿಯವರು ಶ್ರೀ ಸಮರ್ಥರ ಪ್ರಿಯ ಶಿಷ್ಯರು. ಒಂದು ಸಲ ಭಾಗ್ಯನಗರದಲ್ಲಿರುವ ಶ್ರೀ ಕೇಶವಸ್ವಾಮಿಯವರ ಬಳಿಯಲ್ಲಿ ಎರಡು ತಿಂಗಳ ಕಾಲ ಸಂಕೀರ್ತನೆಯನ್ನು ಮಾಡಲು ನಿಶ್ಚಯಿಸಿಕೊಂಡರು. ಮೊದಮೊದಲು ಭಕ್ತರು ಯಾರೂ ಬರಲಿಲ್ಲ. ಬರಬರುತ್ತಾ ತಂಡೋಪತಂಡಗಳಾಗಿ ಬರಲಾರಂಭಿಸಿದರು. ಪ್ರತಿನಿತ್ಯವೂ ಒಬ್ಬ ಅಜ್ಜಿಯು ಮಾತ್ರ ತಪ್ಪದೆ ಬರುತ್ತಿದ್ದಳು. ಕಾರ್ಯಕ್ರಮವು ಇನ್ನೆರಡು ದಿನಗಳು ಮಾತ್ರ ಬಾಕಿಯಿತ್ತು. ಆಗ ಆ ಅಜ್ಜಿಗೆ ಒಂದು ಕೋರಿಕೆಯುಂಟಾಯಿತು. ಒಬ್ಬ ಸಾಧು ಪುರುಷನಿಗೆ ಭಿಕ್ಷೆಯನ್ನು ಕೊಟ್ಟರೆ ಸಾವಿರ ಮಂದಿ ಬ್ರಾಹ್ಮಣರಿಗೆ ಸಮಾರಾಧನೆಯನ್ನು ಮಾಡಿದಷ್ಟು ಫಲವೆಂದು ಹೇಳಿದರು. ನಾನು ಅತಿ ಬಡವಳು, ಹೇಗಾದರೂ ಈ ಸ್ವಾಮಿಗೆ ಭಿಕ್ಷೆಯನ್ನು ಕೊಟ್ಟರೆ ನನ್ನ ಜನ್ಮವು ಪಾವನವಾಗುತ್ತದೆ ಎಂದು ಯೋಚಿಸಿದಳು. ಭಕ್ತರೆಲ್ಲ ಹೊರಟು ಹೋದರು. ಆ ಅಜ್ಜಿಯು ಸ್ವಾಮಿಗಳಿಗೆ ವಂದಿಸುತ್ತಾ ಹಾಗೆಯೇ ನಿಂತಿದ್ದಳು. ಸ್ವಾಮಿಯವರು ಆಕೆಯ ಪರಿಸ್ಥಿತಿಯನ್ನು ಗಮನಿಸಿ, ಯಾಕಮ್ಮ ನಿಂತುಕೊಂಡಿರುವೆ ಎಂದರು. ನಿಮಗೆ ಎಲ್ಲವೂ ಗೊತ್ತು ಎಂದಳು. ಆಕೆಯ ಮನೋಭಾವವನ್ನು ಗ್ರಹಿಸಿ, ಅಮ್ಮ, ನಾಳೆ ನಿಮ್ಮ ಮನೆಗೆ ಭಿಕ್ಷೆಗೆ ಬರಬೇಕು ಅಷ್ಟೇ ತಾನೇ, ಬರುತ್ತೇವೆ ಹೋಗು ಎಂದರು. ಮತ್ತೆ ಹಾಗೆಯೇ ನಿಂತುಕೊಂಡಿದ್ದಳು. ಆಕೆಯ ಮನಸ್ಸಿನಲ್ಲಿ ಈ ಸ್ವಾಮಿಯವರು ಬಂದರೆ ಪರವಾಗಿಲ್ಲ, ಪರಿವಾರದೊಂದಿಗೆ ಬಂದರೆ ಏನು ಮಾಡುವುದು ಎಂಬ ಚಿಂತೆ, ಹೇಳುವುದಕ್ಕೆ ಧೈರ್ಯವಿಲ್ಲ. ಶ್ರೀ ರಂಗನಾಥ ಸ್ವಾಮಿಯವರು, ಅಮ್ಮ ಚಿಂತಿಸಬೇಡ, ನಾನೊಬ್ಬನೇ ಬರುತ್ತೇನೆ, ಆಯಿತೇ, ಇನ್ನು ಹೋಗು ಎಂದರು. ಆ ಅಜ್ಜಿಯು ಮನೆಗೆ ಹೋದಳು. ಮರುದಿನ ಬೆಳಗ್ಗೆ ಆ ಸ್ವಾಮಿಯ ಶಿಷ್ಯನೊಬ್ಬನು ಪೂಜಾ ಪಾತ್ರೆಗಳನ್ನು ವಿಗ್ರಹವಿರುವ ಪೆಟ್ಟಿಗೆಯನ್ನೂ ತಂದು ಅಜ್ಜಿಗೆ ಕೊಟ್ಟು, ನಿಮ್ಮ ಮನೆಯಲ್ಲಿ ಇಟ್ಟುಕೊಳ್ಳಿರಿ, ನಮ್ಮ ಗುರುಗಳು ನಂತರ ಬರುತ್ತಾರಂತೆ ಎಂದು ಹೇಳಿ ಹೊರಟು ಹೋದನು. ಅಜ್ಜಿಯು ತನ್ನ ಬಳಿಯಿದ್ದ ಪದಾರ್ಥಗಳಿಂದ ಕೇವಲ ಮೂವರಿಗಾಗುವಷ್ಟು ಅಡುಗೆಯನ್ನು ತಯಾರಿಸಿದಳು. ಅಂದರೆ ಆರು ರೊಟ್ಟಿ, ಸ್ವಲ್ಪ ಪಲ್ಯ, ಸ್ವಲ್ಪ ಗಂಜಿ. ಸ್ವಾಮಿಗಳು ಬಂದು ಪೂಜೆಯನ್ನು ಮಾಡಿ, ತಾಯಿ, ನಿನ್ನ ಅಡುಗೆಯನ್ನು ತಂದಿಟ್ಟರೆ ನೈವೇದ್ಯವನ್ನು ಮಾಡುವೆನು ಎಂದರು. ಆಕೆಯು ಒಂದು ಊಟದ ಎಲೆಯನ್ನು ಹಾಕಿ ಎರಡು ರೊಟ್ಟಿ, ಪಲ್ಯ, ಗಂಜಿಯನ್ನು ತಂದು ಬಡಿಸಿ ನಿವೇದನೆಯನ್ನು ಮಾಡಲು ಕೋರಿದಳು. ಶ್ರೀರಾಮರಿಗೆ ನಿವೇದಿಸಿದರು. ನಂತರ ಯಾರಿಗೋ ಕಾಯುತ್ತಿರುವಂತೆ ನಿಂತುಕೊಂಡಿದ್ದರು. ಆ ಅಜ್ಜಿಯು, ಸ್ವಾಮಿ, ತಾವು ಭಿಕ್ಷೆಯನ್ನು ಸ್ವೀಕರಿಸಿರಿ ಎಂದಳು. ಅಮ್ಮ, ನೀನಿಷ್ಟು ಪ್ರೀತಿಯಿಂದ ಭಿಕ್ಷೆಯನ್ನು ಕೊಡುತ್ತಿರುವೆಯೆಂದು ನಮ್ಮ ಗುರುದೇವರಾದ ಶ್ರೀ ಸಮರ್ಥರನ್ನು ಕರೆವೆನು. ಅವರು ಬಂದ ಕೂಡಲೇ ಊಟ ಮಾಡುತ್ತೇವೆ ಎಂದರು ಸ್ವಾಮಿ. ಆಕೆಯು ಈಗ ಅವರೆಲ್ಲಿದ್ದಾರೆ ಎಂದಳು. ಸ್ವಾಮಿಯವರು ಇಲ್ಲಿಗೆ ಇನ್ನೂರು ಮೈಲಿ ದೂರದಲ್ಲಿರುವ ಚಾಪಾಳ್ ಮಠದಲ್ಲಿರುವರು ಎಂದರು. ಅದನ್ನು ಕೇಳಿ ಆಕೆಯು ಆವಾಕ್ಕಾದಳು. ಇಷ್ಟರಲ್ಲಿ ಶ್ರೀ ಸಮರ್ಥರು ಚಾಪಾಳ್ ಮಠದಲ್ಲಿ ಕಲ್ಯಾಣನೊಂದಿಗೆ ರಂಗೋಬಾನು ನನ್ನನ್ನು ಊಟಕ್ಕೆ ಆಹ್ವಾನಿಸಿದ್ದಾನೆ, ನಾನು ಹೊರಡುತ್ತೇನೆ, ನೀವೆಲ್ಲರೂ ಊಟ ಮಾಡಿರಿ ಎಂದು ಪಾದುಕೆಗಳನ್ನು ಹಾಕಿಕೊಂಡು ಹೊರಟು ಅದೃಶ್ಯರಾದರು. ಭಾಗ್ಯನಗರದಲ್ಲಿ ರಂಗೋಬಾರವರ ಮುಂದೆ ಪ್ರತ್ಯಕ್ಷರಾದರು. ಅವರಿಗೆ ಎದುರು ಬಂದು ಕೈ ಹಿಡಿದುಕೊಂಡು ಒಳಗೆ ಕರೆದುಕೊಂಡು ಹೋಗಿ ಉಚಿತಾಸನವನ್ನು ಕೊಟ್ಟರು. ಕೈಗಳನ್ನು ಜೋಡಿಸಿಕೊಂಡು ನಿಂತರು. ಶ್ರೀ ಸಮರ್ಥರು, ಏನು ರಂಗೋಬಾ, ಇಷ್ಟು ಪ್ರೀತಿಯಿಂದ ಕರೆದಿರುವೆ, ಏನು ವಿಶೇಷ? ಈ ಔತಣದಲ್ಲಿರುವ ಪ್ರತ್ಯೇಕತೆಯೇನು ಹೇಳು ಎಂದರು. ರಂಗೋಬಾರು ಪರಮ ಸಂತೋಷದಿಂದ, ಗುರುದೇವರೇ, ವಿದುರನ ಮನೆಯಲ್ಲಿ ಸಿಕ್ಕಂತಹ ಪ್ರೀತಿ ಭಕ್ತಿಯುಕ್ತವಾದ ಊಟ, ಅದಕ್ಕೆ ತಮ್ಮನ್ನು ಕರೆದಿರುವೆ ಎಂದರು. ಶ್ರೀ ಸಮರ್ಥರು, ಹಾಗಾದರೆ ಇದೇ ಊರಿನಲ್ಲಿರುವ ಕೇಶವಸ್ವಾಮಿಯನ್ನೇಕೆ ಕರೆಯಲಿಲ್ಲ ಎಂದರು. ಈಗ ತಮ್ಮ ಆಜ್ಞೆಯಾಗಿದೆ, ಈಗಲೇ ಕರೆಯುತ್ತೇನೆ ಎನ್ನುವಷ್ಟರಲ್ಲಿ ಕೇಶವಸ್ವಾಮಿಯವರು ಪ್ರತ್ಯಕ್ಷರಾದರು. ಮತ್ತೆ ಶ್ರೀ ಸಮರ್ಥರು, ಇಂತಹ ಔತಣವನ್ನು ಜಯರಾಮ್ ಸ್ವಾಮಿ ಆನಂದಮೂರ್ತಿಯವರಿಲ್ಲದೆ ಹೇಗೆ ಸವಿಯುವುದು ಎಂದು ಕೇಳಿದರು. ರಂಗೋಬಾರು ಅವರೂ ಬರುತ್ತಾರೆ ಸ್ವಾಮಿ ಎಂದರು. ಅಜ್ಜಿಯನ್ನು ಕರೆದು ಒಟ್ಟು ಐದು ಎಲೆಗಳನ್ನು ಹಾಕಿ ಬಡಿಸು ಎನ್ನುತ್ತಿರುವಾಗಲೇ ಅವರಿಬ್ಬರೂ ಬಂದರು. ಆ ಮುದುಕಿಯು ಹುಡುಕಿ ಹುಡುಕಿ ಐದು ಎಲೆಗಳನ್ನು ಹಾಕಿದಳು. ಎಲ್ಲರಿಗೂ ನಮಸ್ಕರಿಸಿದಳು. ಕುಳಿತುಕೊಳ್ಳುವಂತೆ ಹೇಳಿ ಬಡಿಸತೊಡಗಿದಳು. ಆಕೆಯು ಒಬ್ಬೊಬ್ಬರಿಗೆ ಅರ್ಧ ರೊಟ್ಟಿ, ಸ್ವಲ್ಪ ಪಲ್ಯ, ಸ್ವಲ್ಪ ಗಂಜಿಯನ್ನು ಬಡಿಸಿದಳು. ಸಮರ್ಥ ಪಂಚಾಯತನಂ ಎಂದರೆ ಐದು ಮಂದಿಯು ನಗೆಚಟಾಕಿಗಳನ್ನು ಹೇಳುತ್ತಾ ಮಧ್ಯ ಮಧ್ಯ ರಾಮನಾಮ ಸ್ಮರಣೆಯನ್ನು ಮಾಡುತ್ತಾ ಖುಷಿಯಿಂದ ತಿನ್ನತೊಡಗಿದರು. ರಂಗನಾಥ ಸ್ವಾಮಿಯವರು, ತಾಯಿ, ನಿನ್ನ ಕೈರುಚಿಯು ಬಹಳ ಚೆನ್ನಾಗಿದೆ. ಇಷ್ಟು ಪ್ರೀತಿಯುಕ್ತವಾದ ಊಟವನ್ನು ನಾವು ಮಾಡಿಯೇ ಇಲ್ಲ. ತುಂಬ ಅದ್ಭುತವಾಗಿದೆ. ತಿಂದಿದ್ದಷ್ಟು ಇನ್ನೂ ತಿನ್ನಬೇಕೆನ್ನಿಸುತ್ತಿದೆ. ದಯವಿಟ್ಟು ಇನ್ನೂ ಸ್ವಲ್ಪ ಬಡಿಸಮ್ಮ ಎಂದರು. ಆಕೆಯು ಇಲ್ಲವೆಂದು ಹೇಗೆ ಹೇಳುವುದು ಎಂದು ನೊಂದುಕೊಳ್ಳುತ್ತಿದ್ದಳು. ಆಗ ರಂಗೋಬಾರು, ಅಮ್ಮ, ಇಲ್ಲವೆಂದುಕೊಳ್ಳುತ್ತಿರುವೆಯಾ? ಮೊದಲು ಹೋಗಿ ಒಲೆಯ ಹತ್ತಿರ ನೋಡಮ್ಮ ಎಂದರು. ಆಶ್ಚರ್ಯದಿಂದ ನೋಡಿದರೆ ತಾನು ಮಾಡಿದ್ದ ಅಡುಗೆಯು ಹಾಗೆಯೇ ಇದೆ. ಸಂತೋಷದಿಂದ ಬೇಕಾದುದನ್ನು ಮತ್ತೆ ಮತ್ತೆ ಬಡಿಸಿದಳು. ನಂತರವೂ ಪಾತ್ರೆಗಳ ತುಂಬ ಅಡಿಗೆ. ಮತ್ತೆ ಎಲ್ಲರನ್ನೂ ಬಲವಂತ ಮಾಡಿ ತಿನ್ನಿಸಿದಳು. ರಂಗನಾಥ ಸ್ವಾಮಿಯವರು, ಸಾಕು ತಾಯಿ, ಇಂತಹ ಊಟವನ್ನು ನನ್ನ ಜನ್ಮದಲ್ಲಿ ಮರೆಯಲಾರೆ ಎಂದು ತೇಗಿ, ಸ್ವಾಮಿಗಳೇ ಹೊಟ್ಟೆ ತುಂಬಾ ತಿನ್ನಿರಿ, ಬೇಕಾಗುವಷ್ಟು ಅಡಿಗೆ ಇದೆ ಎಂದರು. ಎಲ್ಲರೂ ಹೊಟ್ಟೆ ತುಂಬಿದೆ ಎಂದು ತೇಗುತ್ತಾ ಸಂತೋಷವನ್ನು ವ್ಯಕ್ತಪಡಿಸಿದರು. ಅಜ್ಜಿಯು ಆನಂದ ಬಾಷ್ಪಗಳನ್ನು ಸುರಿಸುತ್ತಾ ನಿಂತಳು. ಎಲ್ಲರೂ ತಾಂಬೂಲವನ್ನು ಹಾಕಿಕೊಳ್ಳುತ್ತಿದ್ದರು. ಶ್ರೀ ಸಮರ್ಥರು, ಏನಪ್ಪಾ ರಂಗೋಬಾ, ಹೊಟ್ಟೆ ತುಂಬಾ ತಿಂದು ತೇಗಿ ಹೊರಟು ಹೋಗುವುದು ನಿನಗೆ ನ್ಯಾಯವೇ? ಅಜ್ಜಿಗೆ ಏನಾದರೂ ಕೊಡಬಾರದೇ ಎಂದರು. ಸ್ವಾಮಿ, ತಿನ್ನುವುದು ಮಕ್ಕಳ ಪಾಲು, ಮೌಲ್ಯವನ್ನು ಕೊಡುವುದು ಹಿರಿಯರ ಪಾಲು. ಆ ಕೆಲಸವೂ ತಮ್ಮದೇ, ನಿಮ್ಮಿಷ್ಟ ಏನು ಕೊಡುತ್ತೀರೋ ಕೊಡಿ ಎಂದರು ರಂಗೋಬ. ಶ್ರೀ ಸಮರ್ಥರು, ಓಹೋ, ನನಗೇ ಕೆಲಸವಿಟ್ಟೆಯಾ ಎನ್ನುತ್ತಾ ನಮಸ್ಕರಿಸಲು ಬಂದ ಅಜ್ಜಿಯ ತಲೆಯ ಮೇಲೆ ತಮ್ಮ ವರದ ಹಸ್ತವನ್ನಿಟ್ಟರು. ಅಷ್ಟೇ, ಆಕೆಯು ಸಮಾಧಿ ಸ್ಥಿತಿಯನ್ನು ಹೊಂದಿದಳು. ನಂತರ ಆಕೆಯನ್ನು ಶ್ರೀ ಸಮರ್ಥರೇ ಎಚ್ಚರಿಸಿ, ಇದೇ ಆನಂದದಿಂದಿರು, ಆನಂದಬಾಯಿ ಎಂಬ ಹೆಸರಿನಿಂದ ವರ್ಧಿಸು ಎಂದು ಹರಸಿದರು. ವಿದ್ಯಾಸಾಗರನೇ, ಮಹಾತ್ಮರ ಮಹತ್ತು ತಿಳಿದಾಗ ನವವಿಧ ಭಕ್ತಿಗಳಲ್ಲಿ ಕೊನೆಯದಾದ ಆತ್ಮಸಮರ್ಪಣೆ ಎಂಬುವುದು ಆತ್ಮಾನಂದವೆಂಬ ಫಲವನ್ನು ಕೊಡುತ್ತದೆ. ಅದೇ ಆ ವೃದ್ಧೆಯು ಹೊಂದಿದ್ದು ಎಂದು ನಿತ್ಯಾನಂದರು ವಿವರಿಸಿ ಜಯ ಜಯ ರಘುವೀರ ಸಮರ್ಥ ಎಂಬ ಜಯಘೋಷವನ್ನು ಮಾಡಿದರು. ಎಲ್ಲರೂ ದನಿಗೂಡಿಸಿದರು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ ಮೂವತ್ತನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.